ಸೆಲೆನಿಯಂ ಅನ್ನು ಮಹಿಳೆಯ ಸಂಗಾತಿ ಅಂತ ಕರೀತಾರೆ. ಯಾಕೆ ಗೊತ್ತಾ? ಚೀನಾ ದೇಶದಲ್ಲಿ ಕಿಶಾನ್ ಅಂತಕ್ಕಂಥ ಪ್ರದೇಶ ಇದೆ. ಅಲ್ಲಿನ ಮಣ್ಣಿನಲ್ಲಿ ಸೆಲೆನಿಯಂ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದೆ. ಅದಕ್ಕೆ ಈ ಪ್ರದೇಶದ ಜನರಲ್ಲಿ ಕೇಶಾನ್ ಸಿಂಡ್ರೋಮ್ ಎಂಬ ರೋಗ ಉಂಟಾಗುತ್ತೆ. ಹೀಗಾದಾಗ ಮಸಲ್ ವೀಕ್ನೆಸ್ ಉಂಟಾಗುತ್ತೆ, ಸ್ನಾಯುಗಳು ಬಲಹೀನಗೊಳ್ಳುತ್ತವೆ. ಇದು ವಿಶೇಷವಾಗಿ ಗರ್ಭಿಣಿಯಾಗುವ ವಯಸ್ಸಿನ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಮತ್ತು ಇಂಥವರಿಗೆ ಸೆಲೆನಿಯಂ ನೀಡಿದಾಗ ಅವರು ಬೇಗ ಸುಧಾರಿಸಿಕೊಳ್ತಾರೆ. ಆದ್ರಿಂದಲೇ ಇದನ್ನು ಮಹಿಳೆಯ ಸಂಗಾತಿ ಅಂತ ಕರೆಯಲಾಗಿದೆ. ಇದು ನಮ್ಮ ದೇಹದಲ್ಲಿ ಏನೇನ್ ಮಾಡುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಮ್ಮ ಥೈರಾಯ್ಡ್ನ ಆರೋಗ್ಯ ಕಾಪಾಡುತ್ತೆ. ಸೆಲೆನಿಯಮು ಥೈರಾಯ್ಡ್ ಹಾರ್ಮೋನ್ ತಯಾರಾಗುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಆದ್ರಿಂದಲೇ ನಮ್ಮ ದೇಹದಲ್ಲಿ ಸೆಲೆನಿಯಂ ಪ್ರಮಾಣ ಕಡಿಮೆ ಆದ್ರೆ ಥೈರಾಯ್ಡ್ ಸಮಸ್ಯೆ, ಹ್ಯಾಶಿಮೋಟೋಸ್ ಸಮಸ್ಯೆ ಇಂಥ ಆಟೋ ಇಮ್ಯೂನ್ ಡಿಸಾರ್ಡರ್ಗಳು ಉಂಟಾಗುತ್ತವೆ. ಸೆಲೆನಿಯಂ ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಳೋದ್ರಿಂದ ಈ ಸಮಸ್ಯೆಗಳನ್ನು ನಾವು ರಿವರ್ಸ್